ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ತುಂಬ ಜನಕ್ಕೆ ಆಂಜನೇಯ ಅಂದರೆ ತುಂಬ ಇಷ್ಟ. ಆಂಜನೇಯನ ಭಕ್ತರು ಸಾಕಷ್ಟು ಜನ ಇದ್ದಾರೆ. ಅದರಲ್ಲೂ ಬ್ಯಾಚುಲರ್ಸ್ಗಳು, ಮದುವೆಗಳಾಗದೇ ಇರೋರಂತೂ ತುಂಬ.
ಹೌದು.
ಯಾಕಂದರೆ ಅವರು ಎಲ್ಲೇ ಹೋಗಲಿ ಏನೋ ಒಂದು ಅವ್ರಿಗೆ ಧೈರ್ಯ ಬೇಕು ಅಂದರೆ ಸೊ ಆಂಜನೇಯನ ನೆನೆಸ್ಕೋತಾರೆ. ಸೊ ಈ ಒಂದು ವಿಚಾರಗಳಲ್ಲಿ ಕೆಲವೊಬ್ಬೊಬ್ಬರಿಗೆ ಆಂಜನೇಯಂದು ಒಂದು ಸಿದ್ಧಿ ಮಾಡ್ಕೋಬೇಕು, ನಾವು ಅವರನ್ನು ಹೊಲ್ಸ್ಕೋಬೇಕು, ಅವರ ಒಂದು ಕೃಪಾ ಕಟಾಕ್ಷಕ್ಕೆ ನಾವು ಸಿಗಬೇಕು ಅನ್ನೋ ಒಂದಷ್ಟು ಕನಸುಗಳಿದ್ದಾವೆ.
ಹೌದು.
ಯಾವ ರೀತಿ ಆಂಜನೇಯನನ್ನು ನಾವು ಒಂದು ಆರಾಧನೆ ಮಾಡ್ಕೋಬೇಕು, ಅವರನ್ನು ಹೊಲ್ಸ್ಕೋಬೇಕು, ಅವರನ್ನು ಪೂಜೆ ಮಾಡ್ಕೊಳ್ಳೋದು, ಆ ಒಂದು ಶಕ್ತಿನ ಸಂಪಾದನೆ ಮಾಡ್ಕೊಳ್ಳೋದು, ಅವರ ಒಂದು ಕೃಪೆಗೆ ಪಾತ್ರರಾಗುವಂಥದ್ದು, ಇದು ತುಂಬ ಅವಶ್ಯಕತೆ ಐತೆ. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಸುಮ್ಮನೆ ಆಂಜನೇಯ ನಮಸ್ಕಾರ ಹಾಕೊಂಡು ಹೋಗ್ತಾರೆ, ಒಂದು ಶಕ್ತಿಗೋಸ್ಕರ ನೆನೆಸ್ಕೋತಾರೆ. ಭೂತ ಪ್ರೇತ ಈ ಒಂದು ಏನಾದರೂ ತೊಂದರೆಗಳಿದ್ದಾಗ ಆಂಜನೇಯ ಸ್ವಾಮಿನ ಹೆಚ್ಚಾಗಿ ನೆನೆಸ್ಕೊಳ್ಳೋದು. ಕಗ್ಗತ್ಲು, ನಡು ರಾತ್ರಿ ಅಂತ ಕರಿಬೋದು, ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದಾಗ ಸೊ ಮೇಯ್ನಾಗಿ ಆಂಜನೇಯನ್ನ ಎಲ್ಲರೂ ಜ್ಞಾಪಿಸ್ಕೋತಾರೆ. ಸೊ ಈ ವಿಚಾರದಲ್ಲಿ ಆಂಜನೇಯನ್ನ ಯಾವ ರೀತಿ ಆರಾಧನೆ ಮಾಡಬೇಕು, ಸೊ ಅವರದೊಂದು ಸಿದ್ಧಿ ಯಾವ ರೀತಿ ಪಡ್ಕೋಬೇಕು, ಇದು ನಮ್ಮ ವೀಕ್ಷಕರಿಗೆ ಓಪನ್ ಮಾಡಿ ತಿಳಿಸಿ ಸರ್.
ಖಂಡಿತ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಃ. ವಿಶೇಷವಾಗಿ ಇಡೀ ಭೂಮಂಡಲದಲ್ಲೇ ನೀವು ಯಾವುದೇ ದೇಶಕ್ಕೆ ಹೋಗಿ ಎಲ್ಲೇ ಹೋಗಿ ಆಂಜನೇಯನ ಒಂದು ಶಕ್ತಿ ಇಲ್ಲದೇ ಇರತಕ್ಕಂಥದ್ದು ಎಲ್ಲೂ ಇಲ್ಲವೇ ಇಲ್ಲ. ಯಾಕಂದರೆ ಆಂಜನೇಯನಿಗೆ ಚಿರಂಜೀವಿ ಅಂತಕ್ಕಂಥ ಒಂದು ಆಶೀರ್ವಾದ ಇದೆ.
ಹೌದು,
ಚಿರಂಜೀವಿ ಅಂಥೇಳಿ ಆಂಜನೇಯನ ಹೆಸರೇ ಚಿರಂಜೀವಿ, ಚಿರಂಜೀವಿಯಾಗಿ ಆಂಜನೇಯ ಇರ್ತಾನೆ ಅಂತ.
ಹ್ಞೂ ಹ್ಞೂ
ಆಂಜನೇಯನ ನಾವು ಮಾರುತಿ ಅಂತ ಕರಿತೀವಿ, ಹನುಮ ಅಂತೇಳಿ ಕರಿತೀವಿ.
ಹ್ಞೂ
ಅಂಥ ಅದ್ಭುತವಾಗಿರ್ತಕ್ಕಂಥ ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ siddi sadane ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಞೂ
ಇದರಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಎರಡು ವಿಶೇಷ ಆಂಜನೇಯನ ಮೂರ್ತಿಗಳನ್ನ ನಾವು ಹಿಂದಿನ ಒಂದಷ್ಟು ತಿಂಗಳ ಹಿಂದೆ ತೋರಿಸಿದ್ವಿ.
ಹ್ಞೂ ಹೌದು.
ಅದರಲ್ಲಿ ಒಂದಂತೂ ಭಾರಿ ಅದ್ಭುತ. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳೆಲ್ಲ ಪ್ರಾರಂಭ ಮಾಡಿದ್ದೀವಿ. ಒಂದಷ್ಟು ದಿನದಲ್ಲೇ ಏನಾದರೂ ಒಂದು ವ್ಯವಸ್ಥೆ ಆದರೆ ಅದಕ್ಕೊಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತಿದ್ವಿ, ಅದೊಂದು ವಿಚಾರ.
ಹ್ಞೂ ಒಳ್ಳೆಯದು, ಸೂಪರ್.
ಅದ್ರ ಜೊತೆಗೆ ನಾವು ಒಂದಷ್ಟು ಜನ ನಮ್ಮಲ್ಲಿ ಬಂದವರು, ಗುರುಗಳೇ ಏನಾದರೂ ಒಂದು siddi ಕೊಡಿ ಅಂತ ಕೇಳಿದಾಗ ಅವರಿಗೆ ಹನುಮನ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಆಂಜನೇಯ siddi ಮಾಡ್ಕೊಂಡವ್ರಿಗೆಲ್ಲ ಬಹಳ ಅದ್ಭುತ ಆಗ್ತಾಯಿದೆ. ಒಬ್ಬ ಹುಡುಗ ಚೆನ್ನಾಗಿ ಓದಿದ್ದ, ಅವನಿಗೆ ಬಂದ ತಕ್ಷಣ ನಾನು ಪ್ರಶ್ನೆ ಹಾಕಿದೆ, ನನ್ನ ಕೆಲಸ ಬೇಕು ಅಂತ ಹೇಳಿ ಬಂದಿದ್ದಿದ್ದ ಅವನು. ಓದಿ ಮುಗ್ದೈತ ಒಂದು ಕೆಲಸ. ನಾನು ಹೇಳಿದೆ, ನೋಡಪ್ಪ ನಿಂಗೆ ವಿದೇಶ ಪ್ರಯಾಣದ ಯೋಗ ಇದೆ, ಆಯಿತಾ, ನಾನು ನಿಂಗೆ ಒಂದು ಕೊಡ್ತೀನಿ, ಅದನ್ನು ನೀನು ಮಾಡ್ಕೋ, ಖಂಡಿತವಾಗ್ಲೂ ನಿನಗೆ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವನೇನು ಮಾಡ್ದ, ಆಯಿತು ಗುರುಗಳೇ ನಾನು ಮಾಡ್ತೀನಿ ಅಂತ ಸಡನ್ನಾಗಿ ಒಪ್ಕೊಂಡ.
ಹ್ಞೂ
ಒಪ್ಕೊಂಡ ತಕ್ಷಣ ಅವನಿಗೇನು ಮಾಡಿದೆ ಅಂತ ಹೇಳಿದ್ರೆ, ನಾನು ವಿಶೇಷವಾಗಿ ಅದ್ಭುತವಾಗಿರುವಂಥ ಒಂದು siddi ಅದು.
ಹ್ಞೂ ಹ್ಞೂ
ಅದು ಎಲ್ಲಿದೆ ಅಂತ ಹೇಳಿದ್ರೆ, ಬಹಳ ಗುಪ್ತವಾಗಿ ಆಂಜನೇಯಂದೊಂದು ಮಂತ್ರ ಇದೆ.
ಓಕೆ.
ಆ ಮಂತ್ರ ದೀಕ್ಷೆಯನ್ನು ಅವನು ಕೊಟ್ಟೆ.
ಹ್ಞೂ ಹ್ಞೂ
ಕೊಟ್ಟ ತಕ್ಷಣವೇ ಅವನಿಗೆ ಲಂಡನ್ನಲ್ಲಿ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ಬಂತು ಮೆಡಿಕಲಲ್ಲಿ.
ಹ್ಞೂ ಹ್ಞೂ
ಅವನು ಈಗಾಗಲೇ ವೀಸಾ ಎಲ್ಲ ಬಂದ್ಬಿಟ್ಟಿದೆ, ಇನ್ನು ಹೊರಟಿದ್ದಾನೆ ಅವನು, ಆಯಿತಾ. ಅದೊಂದು ವಿಚಾರ.
ಒಳ್ಳೆಯದಾಯಿತು.
ಇನ್ನೊಬ್ಬರು ಒಬ್ಬರು ಹೆಂಗಸರಿಗೆ, ಆಯಿತಾ, ಅವರಿಗೆ ಬಹಳ ಸಮಸ್ಯೆ ಆಗ್ತಾಯಿತ್ತು. ಏನಾಯಿತು ಅಂದರೆ, ಅವ್ರ ಅಕ್ಕ ತಂಗಿಯರೇ ಅವ್ರಿಗೆ ಅವಳ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸೋದು, ತೊಂದರೆಗಳು ಕೊಡೋದು, ಬಂದು ಸುಮ್ಮನೆ ಒಂದು ಜಗಳ ಆಡ್ಬಿಡೋದು, ವಿನಾಕಾರಣ ಅಮ್ಮಂಗೆ ತುಂಬ ಗೋಳಾಟ ಮಾಡೋದು.
ಹ್ಞೂ
ಇದು ನಾವು ಸುಮ್ಮನೆ ಯಾರ್ಯಾರಿಗೋ ಹಂಗೆಲ್ಲ ಹೇಳಲ್ಲ. ಪ್ರಶ್ನೆ ಆಗಿದಾಗ ಅಲ್ಲಿ ಬಂದಿದ್ದ ಒಂದು ವಿಚಾರ ಏನಿದೆ ಅದನ್ನು ನೋಡಿಕೊಂಡು ಅವರಿಗೆ ನಾನು ಕೊಟ್ಟೆ.
ಸೊ ಹೆಣ್ಮಕ್ಳು ಮಾಡ್ಬೋದಾ ಇದನ್ನು?
ಹೆಣ್ಮಕ್ಳು ಮಾಡ್ಬೋದು, ಗಂಡು ಮಕ್ಕಳು ಮಾಡ್ಬೋದು ಈ ಸಿದ್ಧಿನ.
ಓಕೆ. ಹ್ಞೂ
ಇದು ಬಹಳ ಗುಪ್ತವಾಗಿರ್ತಕ್ಕಂಥ siddi ಇದು.
ಹ್ಞೂ ಹ್ಞೂ
ಈ ಒಂದು siddi ಕೊಟ್ಟ ತಕ್ಷಣ ಏನು ಆಯಿತು, ಆ ಒಂದು ಹೆಂಗಸು ಆ ಒಂದು ಪೂಜೆನ ಶುರು ಮಾಡಿದ್ರು. ಪೂಜೆ ಶುರು ಮಾಡಿದ ತಕ್ಷಣ ಎಂಥ ಎಂಥ ಮಿರಕಲ್ ಆಯಿತು ಅಂದರೆ ಅದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಬಗ್ಗೆ ಹೇಳ್ಬಿಡಿ ಗುರುಗಳೇ ಮೀಡಿಯಾದಲ್ಲಿ ಅಂತ ಹೇಳ್ತಾ ಇದ್ರು ಅವರು. ಆದರೂ ಕೂಡ ಗೊತ್ತಿರಬೇಕಲ್ಲ ಜನಗಳಿಗೆಲ್ಲ ಎಂತೆಂಥದ್ದಾಗತ್ತೆ ಅಂತೇಳಿ.
ಹೌದು.
ಆಂಜನೇಯ ಅನ್ನೋದೇ ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ.
ಹ್ಞೂ
ಹಾಗಾಗಿ ಈ ಹನುಮನ್ siddi ಇದೆಯಲ್ಲ, ಬಹಳವಾಗಿ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲಿ ನಾನು ಕೊಡುವಂತಹ ಒಂದು siddi ಏನಪ್ಪ ಅಂತ ಹೇಳಿದ್ರೆ, ಬಹಳ ಗುಪ್ತವಾಗಿರುತ್ತೆ ಈ ಒಂದು siddi. ಮಂತ್ರ ಮುಖ್ಯ ಪ್ರಾಣ sadane ಅಂಥೇಳಿ ಅದಕ್ಕೆ ಒಂದು ಹೆಸರಿದೆ, ಮಂತ್ರ ಮುಖ್ಯ ಪ್ರಾಣ sadane ಅಂತ.
ಓಕೆ. ಹಾಂ.
ಮುಖ್ಯ ಪ್ರಾಣ ಅಂದರೆ ಆಂಜನೇಯ.
ಹ್ಞೂ
ಸೊ ಆ ಮಂತ್ರದೊಳಗಡೆ ಆಂಜನೇಯನ ಸೇರಿಸಿ ಮಾಡುವಂಥ ಒಂದು sadane. ಇದಕ್ಕೆ ಮಣ್ಣು ಬೇಕಾಗುತ್ತೆ, ಶುದ್ಧವಾಗಿರ್ತಕ್ಕಂಥ ಮಣ್ಣು.
ಹ್ಞೂ
ಈ ಮೂಗುತ್ತ ಅಂತ ಇರುತ್ತಲ್ಲ, ಆ ಹುತ್ತದ ಮಣ್ಣಾಗಲಿ ಅಥವಾ ಒಳ್ಳೆ ಮಣ್ಣು ತಂದು ಆ ಮಣ್ಣಲ್ಲಿ ಆಂಜನೇಯ ಸಾಧನೆಯನ್ನು ಮಾಡೋದು.
ಹೌದು. ಹ್ಞೂ ಹ್ಞೂ
ಈ ಒಂದು sadane ಮಾಡಿ ಕೊನೆಗೆ ಅದನ್ನು ಜಲದಲ್ಲಿ ವಿಸರ್ಜನೆ ಮಾಡಿಬಿಟ್ರೆ ಆಂಜನೇಯನ, ಅಲ್ಲಿಂದ ಅವ್ರಿಗೆ ಸ್ಟಾರ್ಟ್ ಅದೃಷ್ಟ, ಆಯಿತಾ.
ಸೂಪರ್.
ಮತ್ತು ಒಬ್ಬರು ಏನು ಮಾಡಿದರು, ನಮ್ಮ ಒಂದು ಭೂಮಿಲಿ ಏನೋ ಒಂಥರ ವಿಚಿತ್ರವಾದ ಶಬ್ದ ಇದೆ, ಅದು ನಮಗೆ ಗೋಚರಿಸ್ತಾ ಇರುತ್ತೆ, ಮನೆಯವ್ರಿಗೆಲ್ಲ ಅದು ಗೋಚರಿಸ್ತಾ ಇದೆ.
ಹ್ಞೂ
ಅದೇನು ಮಾಡೋದು ಗುರುಗಳೇ, ನೀವು ಅದೇ ಭೂಮಿಲಿ ಕೂತ್ಕೊಳ್ಳಿ, ಅಲ್ಲೇ ನೀವು ಈ ಒಂದು sadane ಮಾಡಿ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ
ಅಲ್ಲಿ ಕೂತ್ಕೊಂಡು ಆ ಯಂತ್ರ ಎಲ್ಲ ರಚನೆ ಮಾಡಿ ಅವರು ಈ ಒಂದು ಮಣ್ಣಿಂದ ಮಾಡಿರ್ತಕ್ಕಂಥ ಆಂಜನೇಯನ ಒಂದು ಮೂರ್ತಿಯನ್ನಿಟ್ಟು ಈ ಒಂದು ಸಾಧನೆಯನ್ನು ಶುರು ಮಾಡೋದ್ರಲ್ಲಿ ಶುರು ಮಾಡಿದ ತಕ್ಷಣ ಅಲ್ಲಿ ಏನಿದೆ ಅಂತಕ್ಕಂಥ ವಿಚಾರ ಇವ್ರಿಗೆ ಸಂಪೂರ್ಣವಾಗಿ ಗೊತ್ತಾಗೋಯ್ತು.
ಹ್ಞೂ
ಗೊತ್ತಾಗೋಯ್ತು. ಇನ್ನೊಂದು ಸ್ವಲ್ಪ ದಿನದಲ್ಲೇ ಅವ್ರಿಗೆ ಅದು ಅನುಕೂಲನೂ ಕೂಡ ಆಗುತ್ತೆ. ಅದು ಬಹಳ ಗುಪ್ತವಾಗಿರ್ತಕ್ಕಂಥ ವಿಚಾರ, ನಾವು ಪಬ್ಲಿಕ್ಕಾಗಿ ಅದು ಹೇಳುವಂಥದ್ದಲ್ಲ. ಇಂಥದ್ದೆಲ್ಲ ಬಹಳಷ್ಟು ಮಿರಾಕಲ್ಗಳು ನಡೆಯುತ್ತೆ. ಮತ್ತು ಒಬ್ಬರಿಗೆ ಒಂದಷ್ಟು ಜ್ಯೋತಿಷಿಗಳ ಜೊತೆ ಹೋಗಿ, ತುಂಬ ದೊಡ್ಡ ದೊಡ್ಡ ಜ್ಯೋತಿಷಿ ಅಂತ ಹೆಸರು ತೊಗೊಂಡವ್ರು ಅವರು, ಅವ್ರ ಹತ್ರ ಹೋದಾಗ ಇಲ್ಲ ಈ ಹುಡುಗನಿಗೆ ವಿದ್ಯೆನೇ ಇಲ್ಲ, ವಿದ್ಯಾಭಂಗ ಇದೆ ಅಂದ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ ಓಕೆ.
ಆಯಿತಾ? ಆ ಒಂದು ಹುಡುಗನಿಗೆ ನಾನು ಇದನ್ನು ಕೊಟ್ಟೆ, ನೀನು ಮಾಡಪ್ಪ, ನೀನು ನಾನು ಇದೀನಿ ನಿನ್ನ ಹಿಂದೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ತೊಗೊಂಡು ಹೋಗಿ ಆಂಜನೇಯ sadane ಮಾಡಿ ಇವತ್ತು ಫಸ್ಟ್ ಕ್ಲಾಸಾಗಿ ಅವನು ಓದ್ತಾ ಇದ್ದಾನೆ.
ಹ್ಞೂ ಸೂಪರ್.
ಹೀಗೆಲ್ಲ. ಮತ್ತು ಒಬ್ಬರು ಪಾಪ ಒಬ್ಬರು ಲೆಕ್ಚರರ್ ಇದ್ದರು, ಅವರಿಗೆ ಒಂದು ಸ್ವಲ್ಪ ಯಾವುದೋ ಒಂದು ದೊಡ್ಡ ಅಪವಾದ ಬರೋದಿತ್ತು. ಈ ಮಾಮೂಲಿ ಈಗ ನಡೀತಾ ಇದೆ ಎಜುಕೇಷನಲ್ಲೆಲ್ಲ, ಅಂಥ ಎಜುಕೇಷನ್ ನಡೀತಾ ಇರ್ಬೇಕಾದ್ರೆ ಅವ್ರಿಗೆ ಆ ಟೀಚರ್ಗೆ ನಾನು ಕೊಟ್ಟೆ ಮಾಡಿ ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಮಾಡಿ ಅವರು ಕೂಡ ಸಕ್ಸಸ್ ಆದರು. ಹೀಗೆ ಸಾಕಷ್ಟು ಜನಗಳು ಈ ಮುಖ್ಯ ಪ್ರಾಣ sadane ಇದೆಯಲ್ಲ, ಭಾರಿ ಅದ್ಭುತವಾಗಿದೆ ಇದು ಮಂತ್ರ, ತುಂಬ ಚಿಕ್ಕ ಮಂತ್ರ. ಆದರೆ ಇದಕ್ಕೆ ಕೆಲವು ಏನಿಲ್ಲ, ಮಾಮೂಲಿ ನಾರ್ಮಲಾಗಿ ಸಿಗುವಂಥ ಪೂಜಾ ಸಾಮಗ್ರಿಗಳೆಲ್ಲ ಇಟ್ಕೊಂಡು ಈ siddi ತೊಗೋಬೇಕು ನಮ್ಮ ಹತ್ರ ಬಂದು ಫಸ್ಟು. ಆ siddi ತೊಗೊಂಡು ನಾವು ಹೇಳುವಂಥ ಕ್ರಮದಲ್ಲೇ ಅದನ್ನು ಮಾಡ್ಕೊಳ್ತಾ ಹೋದರೆ ಬಹಳ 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 ಚೆನ್ನಾಗಿ ಅನುಕೂಲ ಆಗಿಬಿಡುತ್ತೆ. ಮತ್ತು ಬೇಗ ಶೀಘ್ರವಾಗಿ ಅದು ಅನುಗ್ರಹ ಮಾಡುವಂಥ ದೇವರು ಮುಖ್ಯ ಪ್ರಾಣ ಬಂದ್ಬಿಡ್ತಾನೆ, ಚೆನ್ನಾಗಿ ಅನುಕೂಲ ಮಾಡಿಬಿಡ್ತಾನೆ.
ಹ್ಞೂ ಹಾಂ
ಸ್ವಪ್ನಾಂಜನೇಯ ಅಂತ ಹೇಳ್ತೀವಿ, ಸ್ವಪ್ನಾಂಜನೇಯ sadane ಅಂತ. ಆ ಸ್ವಪ್ನಾಂಜನೇಯ sadane ಅಂದರೆ ಸ್ವಪ್ನದಲ್ಲಿ ಬಂದು ನಿನಗೆ ಇಷ್ಟು ದಿನದಲ್ಲಿ ಹಿಂಗೆ ಹಿಂಗೆ ನಡೆಯುತ್ತೆ, ಇಂತಿಂಥವ್ರು ನಿನ್ನ ಹತ್ರ ಬರ್ತಾರೆ ಅಂತೆಲ್ಲ ಹೇಳ್ಬಿಟ್ಟು ಹೋಗುತ್ತೆ.
ಹ್ಞೂ ಸೊ ಎಚ್ಚರಿಕೆ.
ಹಾಂ, ಸ್ವಪ್ನಾಂಜನೇಯ.
ಹ್ಞೂ
ಆ ಸ್ವಪ್ನಾಂಜನೇಯ ಸಾಧನೆಯಲ್ಲೂ ಒಂದಷ್ಟು ಅದ್ಭುತಗಳು ನಡೆದಿದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಆಂಜನೇಯ ಅಂತಕ್ಕಂಥದ್ದೇ ಒಂದು ಎಕ್ಸ್ಟ್ರೀಮ್ ಲೆವೆಲ್ shakti. ಇದನ್ನು ಯಾರು ಕರೆಕ್ಟಾಗಿ ಇದನ್ನು ಪಾಲಿಸ್ತಾರೋ ಅವರಿಗೆ ತುಂಬ ಚೆನ್ನಾಗಿ ಒಲಿಯುತ್ತೆ.
ಹ್ಞೂ
ಮತ್ತು ಶಿವನ ರೂಪ, ರುದ್ರರೂಪ ಆಂಜನೇಯ ಸಾಮಾನ್ಯವಾದದ್ದಲ್ಲ, ಶಿವನ ರೂಪ, ರಾಮನ ಮಹಾಭಕ್ತ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇದರಲ್ಲಿದೆ. ಇದನ್ನು ಯಾರು ಬೇಕಾದ್ರೂ ಬಂದು ದೀಕ್ಷೆ ತಗೊಂಡು ಆ ಒಂದು sadane ಮಾಡಬೇಕು ಅಂತಕ್ಕಂಥ ಇಂಟ್ರೆಸ್ಟ್ ಇದ್ದು ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ.
ಎಷ್ಟು ದಿನಗಳಲ್ಲಿ sadane ಸಂಪೂರ್ಣ ಆಗ್ಬೋದು?
ಇದು ವಾರಕ್ಕೆ ಒಂದೇ ದಿವಸ ಮಾಡುವಂಥ sadane ಇದು. ಇದರಲ್ಲಿ ಏನಾಗುತ್ತೆ ಅಂದರೆ 21 ಮಂಗಳವಾರ, 48 ಮಂಗಳವಾರ. ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ ಇಲ್ಲಿ, ಈ ದೇವಸ್ಥಾನದವ್ರು ಕೆಲವರು ಏನು ಮಾಡಿಬಿಟ್ಟಿದ್ದಾರೆ, ಈ ಶನಿವಾರನ ಆಂಜನೇಯನ ದಿವಸ ಅಂತ ಮಾಡಿಬಿಟ್ಟಿದ್ದಾರೆ. ಎಲ್ಲ ಏನಕ್ಕೆ ಅದು ಆಂಜನೇಯನ ದಿವಸ ಮಾಡಿದ್ದಾರೆ ಅಂದರೆ, ಶನಿ ಮಹಾತ್ಮನ ಕಾಟ ಇದ್ದಾಗ ಹೋಗಿ ಆಂಜನೇಯಂಗೆ ಹೋಗಿ ಹಚ್ಚಬೇಕು ಅಂತ ಮುಂಚೆ ಆ ಕಾಲದಲ್ಲಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನೇ ಸ್ವಲ್ಪ ಅವರು ಅದನ್ನು ಬಿಟ್ಬಿಟ್ಟಿದ್ದಾರೆ ಸಬ್ಜೆಕ್ಟು.
ಹ್ಞೂ
ಶನಿವಾರ ಆಂಜನೇಯನ ವಾರ ಅಂತ ಮಾಡಿಬಿಟ್ಟಿದ್ದಾರೆ. ಅಲ್ಲ, ಆಂಜನೇಯನ ವಾರ ಬಂದು ಮಂಗಳವಾರ.
ಹ್ಞೂ
ಹಾಗಾಗಿ ಈ ಮಂಗಳವಾರದ ದಿನ 21 ಮಂಗಳವಾರ ಅಥವಾ 48 ಮಂಗಳವಾರ ಈ ಸಾಧನೆಗಳನ್ನ ಮಾಡಿದಾಗ ಅವರಿಗೆ ಬಹಳಷ್ಟು ಅನುಕೂಲಗಳಾಗತ್ತೆ, ಒಳ್ಳೆಯ ಒಂದು siddi ಆಗತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಆಂಜನೇಯನ ಭಕ್ತರು ತುಂಬ ಇದ್ದಾರೆ, ಸಾಕಷ್ಟು ಜನ ಪ್ರತಿಯೊಬ್ಬರು ಒಂದು ಶಕ್ತಿಗೋ ಇಲ್ಲ ಇನ್ನೊಂದು ಯಾವುದೋ ಒಂದು ದೈತ್ಯವಾದ ಯಾವುದೋ ಒಂದು ತೊಂದರೆಗಳಲ್ಲಿ ಸಿಕ್ಕಾಕೊಂಡಾಗ, ಇಲ್ಲ ಆತ್ಮಗಳ ಚೇಷ್ಟೆಗಳು, ಈ ಒಂದು ಕಾಟಗಳಿಗೆ ಸಿಕ್ಕಾಕೊಂಡಾಗ ಆಂಜನೇಯನ ನೆನೆಸ್ಕೊಳ್ಳೋದು ಸಾಮಾನ್ಯ. ಸೊ ಎಲ್ಲರಿಗೂ ಅವ್ರ ಕೃಪೆ ಇರಲಿ, ಎಲ್ಲರನ್ನೂ ಕಾಪಾಡಲಿ. ಸೊ ಈ ಒಂದು ಆಂಜನೇಯನ ವಿಚಾರದಲ್ಲಿ ಯಾರು siddi sadane ಮಾಡ್ಕೋಬೇಕು, ಅವ್ರದ್ದೊಂದು ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರಬೇಕು ಅಂತೇಳಿ ಬಯಸೋರು ಸೊ ಈ ಒಂದು ಸಿದ್ಧಿನ ಮಾಡ್ಕೋಬೋದು. ಸೊ ಇದು sadane ಮಾಡಿಕೊಂಡ್ರೆ ಖಂಡಿತ ಆಂಜನೇಯ ಒಲಿತಾರೆ. ಸೊ ಅವ್ರಿಗೆ ರಕ್ಷಣೆ ಮಾಡ್ತಾರೆ ಅಂತ ನಾವು ಈ ವಿಡಿಯೋಗಳ ಮುಖಾಂತರ ತಿಳಿಸ್ತಾ, ಸೊ ಇದೊಂದು sadane ಐತೆ ಅಂತ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಇದನ್ನು ಬಳಸ್ಕೊಳ್ಳೋರು ಬಳಸ್ಕೊಬೇಕು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.